ನಮಸ್ತೆ ವೀಕ್ಷಕರೇ, ಇಂದು ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸ್ಪರ್ಧಿಗಳನ್ನು ನಗೆಗಡಲಲ್ಲಿ ತೇಲಿಸಿದ್ದಾರೆ. ಮೊದಲಿಗೆ ಮ್ಯಾಕ್ಸ್ ಸಿನಿಮಾದ ವಿಡಿಯೋ ಬಿಗ್ ಬಾಸ್ ಮನೆಯಲ್ಲಿ ಪ್ಲೇ ಮಾಡಿಸಿದ್ದಾರೆ. ಮಂಜು ಹಾಗೂ ಕಿಚ್ಚ ಅವರಿಗೆ ಬಿಗ್ ಬಾಸ್ ವಿಶ್ ಕೂಡ ತಿಳಿಸಿದ್ದಾರೆ. ಬಳಿಕ Sudeep ಅವರು ಹನುಮಂತನ ಬಳಿ ಕಳಪೆ ಬಗ್ಗೆ ವಿಚಾರಿಸಿದ್ದಾರೆ. ಹನುಮಂತನ ಉತ್ತರಕ್ಕೆ ಬಿದ್ದು ಬಿದ್ದು ನಕ್ಕಿದ್ದಾರೆ ಕಿಚ್ಚ. ನಿನ್ನೆಯ ಸಂಚಿಕೆಯಲ್ಲಿಯೂ Sudeep ಅವರು Hanumantha ಅವರಿಗೆ ಗೋಲ್ಡ್ ಸುರೇಶ್ ಅವರಿಗೆ ಯಾಕೆ ಯಾವಾಗಲೂ ನೇರವಾಗಿ ನಾಮಿನೇಟ್ ಮಾಡ್ತೀರಾ ಎಂದು ಕೇಳಿದ್ದಾರೆ. ಅವರು ಆಟದ ಅನುಸಾರವಾಗಿ ನಾನು ನಾಮಿನೇಟ್ ಮಾಡ್ತೀನಿ ಎಂದು ಉತ್ತರ ಕೊಟ್ಟರು. ಇದೀಗ ಕಳಪೆ ವಿಚಾರವಾಗಿ Sudeep ಪ್ರಶ್ನೆ ಇಟ್ಟಿದ್ದಾರೆ. Hanumantha ಪ್ರಕಾರ ಭವ್ಯ ಆಗಾಗ ಹುಬ್ಬು ಏರಿಸುತ್ತಾಳೆ, ಹಾಗಾಗಿ ಕಳಪೆ ಎಂದಿದ್ದಾರೆ. ಇನ್ನು ಗೋಲ್ಡ್ ಸುರೇಶ್ ಸದಾ ಕಳಪೆ ಕೆಲಸನೇ ಮಾಡ್ತಾ ಇರ್ತಾರೆ, ಅವರಿಗೆ ಉತ್ತಮ ಇಲ್ಲ ಎಂದಿದ್ದಾರೆ Hanumantha. ಮೋಕ್ಷಿತಾ ಅವರು ಸಿಕ್ಕ ಅವಕಾಶ ಬಿಟ್ಟ ಕಾರಣ ಕಳಪೆ ಎಂದರು. ಚೈತ್ರಾ ಅವರು ಹೇಳಿದ್ದನ್ನು ಅರ್ಥ ಮಾಡಿಕೊಳ್ಳಲ್ಲ ಎಂದಿದ್ದಾರೆ. ಇನ್ನು ಮಂಜು ಅವರು ಎಲ್ಲರಿಗೂ ಉತ್ತಮ ಹೇಳಿ ಹೇಳಿ ಮನೆನೇ ಹಾಳು ಮಾಡಿದ್ದಾರೆ ಎಂದರು. ಇದನ್ನು ಕೇಳುತ್ತಲೇ Sudeep ಬಿದ್ದು ಬಿದ್ದು ನಕ್ಕಿದ್ದಾರೆ. ಈ ವಾರ ದೊಡ್ಮನೆ ತೊರೆಯಲು ಭವ್ಯ, ಮೋಕ್ಷಿತಾ, ಚೈತ್ರಾ, ಗೋಲ್ಡ್ ಸುರೇಶ್, ಐಶ್ವರ್ಯ, ರಜತ್, ಮಂಜು ಹಾಗೂ ಗೌತಮಿ ನಾಮಿನೇಟ್ ಆಗಿದ್ದರು. ಆದರೆ ಈ ವಾರ ವೋಟಿಂಗ್ ಲೈನ್ಸ್ ಓಪನ್ ಇಲ್ಲದ ಕಾರಣ ಎಲಿಮಿನೇಷನ್ ಇಲ್ಲ ಎಂಬುದು ಪಕ್ಕಾ ಆದಂತಿತ್ತು. ಯಮುನಾ, ಹಂಸ, ಮಾನಸ, ಅನುಷಾ ಹಾಗೂ ಧರ್ಮ ಸೇರಿ ಬಿಗ್ ಬಾಸ್ ಮನೆಯಿಂದ ಐದು ಜನ ಎಲಿಮಿನೇಟ್ ಆಗಿ ಹೊರ ಬಂದಿದ್ದಾರೆ. ಇನ್ನು ಲಾಯರ್ ಜಗದೀಶ್ ಹಾಗೂ ರಜತ್ ಶಿಕ್ಷೆ ಅನುಭವಿಸಿ ಮನೆ ತೊರೆಯುವಂತಾಯಿತು. Hanumantha, Rajat, Shobha Shetty wild card ಮೂಲಕ ಎಂಟ್ರಿ ಪಡೆದಿದ್ದರು. ಅದರಲ್ಲಿ ಕಳೆದ ವಾರ ಶೋಭಾ ತಾವಾಗಿಯೇ ಮನೆಯಿಂದ ಹೊರ ಬಂದರು. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ರಜತ್ ಕಿಶನ್ಗೆ ಉತ್ತಮ ಹಾಗೂ ಚೈತ್ರಾ ಕುಂದಾಪುರ್ಗೆ ಕಳಪೆ ಪಟ್ಟ ಸಿಕ್ಕಿದೆ. ಬಿಗ್ ಬಾಸ್ ಹನ್ನೊಂದನೇ ಸೀಸನ್ ಹನ್ನೆರಡನೇ ವಾರಕ್ಕೆ ಕಾಲಿಡಲಿತ್ತು.